ನಮಸ್ಕಾರ ವೀಕ್ಷಕರೇ, Bhavasinchana ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಅಂದರೆ ಏನು, ಈಗ ದಸರಾ ಮತ್ತು ದೀಪಾವಳಿ ಹಬ್ಬದ ಪ್ರಯುಕ್ತ ನಮ್ಮ ಕುಣಿಗಲ್ ದೊಡ್ಡಪೇಟೆಯಲ್ಲಿರೋ ಒಂದು ಲಕ್ಷ್ಮೀ ಸ್ವೀಟ್ಸ್ ಅಂತ, ಅದೇನು ಹುಚ್ಚಪ್ಪ ಸ್ವೀಟ್ಸ್ ಅಂತ ಕರೀತಾರೆ. ಅವ್ರು ಸುಮಾರು ಒಂದು ಐವತ್ತು ವರ್ಷದ ಮೇಲ್ಪಟ್ಟು ಈ ಸ್ವೀಟ್ ಅಂಗಡಿ ನಡೆಸ್ಕೊಂಬಂದಿದ್ದಾರೆ. ಇವತ್ತೇನು ವಿಶೇಷವಾಗಿ ಇವತ್ತು ದಸರಾ ಮತ್ತು ದೀಪಾವಳಿ ಪ್ರಯುಕ್ತ ಒಂದು ವಿಶೇಷ ಕೌಂಟರ್ ಓಪನ್ ಮಾಡಿದ್ದಾರೆ ಇಲ್ಲಿ. ಬನ್ನಿ ವೀಕ್ಷಕರೇ, ನೋಡೋಣ ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೆ, ಸ್ವೀಟ್ ಯಾವ ರೀತಿ ಮಾಡ್ತಾರೆ, ಎಷ್ಟು ವರ್ಷದ ಅನುಭವ ಇದೆ, ಯಾವ ರೀತಿ ಒಂದು ಹೊಸದಾಗಿ ಒಂದು ಸ್ಟಾಲ್ ಓಪನ್ ಮಾಡಿದ್ದಾರೆ. ಬನ್ನಿ ವೀಕ್ಷಕರೇ, ನೋಡೋಣ ಬನ್ನಿ.
ಆಕಾಶ್ ಬಂದ ನೋಡಲ್ಲಿ.
ಅರ್ಧ ಕೆಜಿ ಇದು ಒಂದೊಂದು ಅದಕ್ಕೆ ಎರಡಕ್ಕೆ ತುಂಬೋದು. ಅಣ್ಣ ಎರಡು ಸಾಕೇನಣ್ಣ.
ನಮಸ್ತೆ, ನಾವು ಬೆಳ್ಳೂರು ಸ್ಟೋಲಿಂದ ಬಂದಿರೋದು. ಆ, ಲಕ್ಷ್ಮೀ ಬೇಕರಿ ಅಂತ ಹೇಳ್ಬಿಟ್ಟು, ಇಲ್ಲಿ ಲಕ್ಷ್ಮೀ ಸ್ವೀಟ್ಸ್ ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಮಾಡಿದ್ರೆ ಯಾವುದೇ ರೀತಿ ಕಲಬೆರಕೆ ಇಲ್ಲ. ಚೆನ್ನಾಗಿರೋದ್ರಿಂದ ನಾವು ಬೆಳ್ಳೂರು ಸ್ಟೋಲಿಂದ ಬಂದಿದ್ದೀವಿ. ಪ್ರತಿ ಅಲ್ಲೇ ಒಂದು ಎರಡು ಮೂರು ವರ್ಷದಿಂದ ಇಲ್ಲೇನೆ ತಗೋತೀವಿ ನಾವು. ಒಂದು ಒಂದು ಒನ್ ಏಯ್ಟಿ ಮೆಂಬರ್ಸ್ಗೆ ಟೋಟಲ್ ಸ್ವೀಟ್ ಡಿಸ್ಟ್ರಿಬ್ಯೂಟ್ ಮಾಡೋದು. ಒನ್ ಏಯ್ಟಿ ಮೆಂಬರ್ಸ್ಗೂ ಇಲ್ಲಿಂದನೇ ತಗೊಂಡು ಹೋಗ್ತೀವಿ. ಯಾವುದೇ ರೀತಿ ಕಲಬೆರಕೆ ಇಲ್ಲ, ಭಾಳ ಚೆನ್ನಾಗಿದೆ. ಬಂದು ಬೇಕಾದ್ರೆ ಎಲ್ಲರೂ ಪರ್ಚೇಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಎಲ್ಲ ಇಷ್ಟ ಆಗಿದೆ ಸ್ವೀಟ್.
ಎಲ್ಲ ಆ, ಎಲ್ಲ ಇಷ್ಟ ಆಗಿದೆ ಸರ್. ಸ್ವೀಟ್ಸ್ ಎಲ್ಲ ಚೆನ್ನಾಗಿ ಇಷ್ಟ ಆಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಒಳ್ಳೆ ಟೇಸ್ಟ್ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿ ಟೇಸ್ಟ್ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಬನ್ನಿ ವೀಕ್ಷಕರೇ, ನಾವು ಇವತ್ತೇನೊಂದು ಸ್ಪೆಷಲ್ ಸ್ಟಾಲ್ ಓಪನ್ ಮಾಡಿದ್ದಾರೆ ಲಕ್ಷ್ಮೀ ಸ್ವೀಟ್ಸ್ ಅಂತ.
ಎಲ್ಲೋಗಿದ್ದೆ ಇಷ್ಟದ ನೀನು?
ಅದ್ರ ಮಾಲೀಕರಾದಂಥ ಶಿವು ಇದ್ದಾರೆ. ಬನ್ನಿ ಅವ್ರನ್ನ ವಿಚಾರಿಸೋಣ, ಯಾವ ರೀತಿ ಮಾಡ್ತಿದ್ದಾರೆ, ಹೇಗೆ ನಡೀತಾ ಇದೆ ಬಿಸ್ನೆಸ್ ತಿಳ್ಕೊಳ್ಳೋಣ.
ಇದು ಅವ್ರಿಗೆ ಲಾಡು ಕೊಡು ಅರ್ಧ ಕೆಜಿ ಇದು.
ಶಿವ, ಚೆನ್ನಾಗಿದ್ದೀರಪ್ಪ?
ಅಣ್ಣ ಹ್ಞೂ ಅಣ್ಣ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ದೀರಣ್ಣ?
ಹೆಂಗ್ ನಡೀತಪ್ಪ? ವಿಶೇಷ ಕೌಂಟ್ರ್ ಮಾಡಿದ್ಯಾ ಏನ್ ದಸರಾ ಮತ್ತೆ ದೀಪಾವಳಿ ಪ್ರಯುಕ್ತವಾಗಿ?
ಎಲ್ಲ ಜನಗಳು ಆಶೀರ್ವಾದದಿಂದ ಚೆನ್ನಾಗಿ ನಡೀತಿದೆ.
ಸುಮಾರು ನಿಮ್ದು ಹಳೆಯದು ಅಂಗಡಿ ಇದು ಒಂದು ಐವತ್ತು ವರ್ಷ ಮೇಲ್ಪಟ್ಟಾಯ್ತು.
ನಮ್ಮ ತಂದೆ, ನಮ್ಮ ತಾತ.
ನಿಮ್ ತಾತನ ಕಾಲದಿಂದನೂ ಈ ಸ್ವೀಟ್ಸ್ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದೀರಾ.
ಹೌದಾ? ಹೌದು, ಇದು ಮೂರನೇ ಜನ್ರೇಷನ್ ನಮ್ಮ.
ಮೂರನೇ ಜನರೇಷನ್ ಹೆಂಗ್ ನಡೀತಾ ಇದೆ?
ಅಣ್ಣ
ಏನು ಸ್ಪೆಷಲ್ ಏನು ಇವಾಗ ಇದ್ರಲ್ಲಿ?
ಅಣ್ಣ ಎಲ್ಲ ಸ್ಪೆಷಲ್ಲೇ. ಹಬ್ಬದ ಪ್ರಯುಕ್ತ ಯಾವುದು ಅದು ಇದು ಒಂದು ಮಾಡಲ್ಲ, ಎಲ್ಲ ಸ್ಪೆಷಲ್ ಆಗಿ ಮಾಡೋದು. ಎಲ್ಲ ತುಪ್ಪ ನೀಟಾಗಿ ಹಾಕ್ಬಿಟ್ಟೆ ಮಾಡೋದು. ಏನು
ಹ್ಮ್ ನೋಡಿದ್ವಿ ಅಲ್ಲಿ ಅಡಿಗೆ ಮಾ ಅಲ್ಲಿ ಮಾಡೋದು, ಭಟ್ರು ಮಾಡೋದು ನೋಡಿದ್ವಿ, ಎಲ್ಲ ಚೆನ್ನಾಗಿ ಮಾಡ್ತಾ ನೀಟಾಗಿ ನೀಟಾಗಿದೆ.
ಹಾಂ, ಅದು ಆಲೇ ಒಂದು ಫಿಫ್ಟೀನ್ ಡೇಸಿಂದ ಡೇ ಆ್ಯಂಡ್ ನೈಟ್ ಕೆಲಸ ಮಾಡ್ತಾ ಇದೀವಿ. ಹಾಂ
ಮತ್ತೆ ಏನ್ ನಿಮ್ಮ ಲಕ್ಷ್ಮೀ ಸ್ವೀಟ್ಸ್ ಅಲ್ಲಿ ಏನ್ ಸ್ಪೆಷಲ್ ಏನು?
ಅಣ್ಣ, ನಮ್ಮದ್ರಲ್ಲಿ ಸ್ಪೆಷಲ್ ಜಾಮೂನು, ಜಿಲೇಬಿ, ಮೈಸೂರು ಪಾಕು.
ಹ್ಮ್
ಬಟ್ ಈ ಟೈಮಲ್ಲಿ ಜಾಮೂನು ಜಿಲೇಬಿ ಸಿಗಲ್ಲ ನಮ್ಗೆ, ಯಾಕೆಂದರೆ ಆರ್ಡರ್ಸ್ಗಳು ಜಾಸ್ತಿ ಇರುತ್ತೆ.
ಹ್ಮ್ ಸ್ವಲ್ಪ ಹಬ್ಬದ ಹ್ಮ್
ಫ್ಯಾಕ್ಟ್ರಿ ಆರ್ಡರ್ಸ್ಗಳಿಗೆ, ದಸರಾ ದೀಪಾವಳಿಗೆ ಬಾಕ್ಸ್ಗಳು ಇರುತ್ತೆ. ಈ ಥರ ಎಲ್ಲ ಬಾಕ್ಸ್ಗಳು ಕೊಡ್ತಾ ಇರ್ತೀವಿ.
ಹ್ಮ್
ಅದರಿಂದ ಅದು ಮಾಡಲ್ಲ. ಬೇರೆ ಮಿಕ್ಸಿಂಗ್ ಸ್ವೀಟ್ಸ್ ಎಲ್ಲ ಸಿಗುತ್ತೆ. ನಾರ್ಮಲ್ ಡೇಸಲ್ಲಿ ಜಾಮೂನು, ಹಲ್ವಾ, ಜಿಲೇಬಿ ಅದು ರೆಗ್ಯುಲರ್ ಸ್ಪೆಷಲ್ ಅಣ್ಣ ನಮ್ದು.
ಡೈಲಿ ಡೈಲಿ ಇರುತ್ತದು ಮಾಮೂಲಿ.
ಹಾಂ, ಡೈಲಿ
ಏನು ಹಳೆಯ ಅದು ಅಂಗಡಿ ಇದೆ, ಅಂಗಡಿ ಮುಂದೆ ಒಂದು ಹೊಸ ಕೌಂಟ್ರು ಮಾಡಿದ್ದೀರಾ.
ಆ ಅಂಗಡಿಯಿಂದ ಹೊಸ ಕೌಂಟ್ರು. ಈ ಹಬ್ಬಕ್ಕೆ ಅಂತ ಸಾಲಲ್ಲ, ಜನ ಕ್ರೌಡ್ ಆದ್ರೆ ಅಲ್ಲಿ ಕೊಡಕ್ಕಾಗಲ್ಲ. ಇಲ್ಲಾಂದ್ರೆ ಹತ್ತು ಜನ ನಿಂತ್ಕೊಂಡ್ರು ಐದು ನಿಮಿಷಕ್ಕೆ ಕ್ಲಿಯರ್ ಮಾಡ್ಬೋದು.
ಹ್ಮ್
ಅಂಗಡಿಲಿ ಕೊಡಕ್ಕಾಗಲ್ಲ ಅಂತ ಕೌಂಟ್ರ್ ಹಾಕಿದ್ವಿ.
ಎಲ್ಲ ಎಷ್ಟು ಒಂದು ಒಂದು ಇಪ್ಪತ್ತು ಜನ ಎಂಪ್ಲಾಯ್ಸ್ ಕೆಲಸ ಮಾಡ್ತಾರ ನಿಮ್ಮ ಇದ್ರೊಳಗೆ?
ಹಾಂ ಅಣ್ಣ, ಒಂದು ಟ್ವೆಂಟಿ ಪ್ಲಸ್ ಇದ್ದಾರೆ.
ಬೇಕೇ ಬೇಕಲ್ಲಣ್ಣ, ಸಾವಿರಾರು ಕೆ ಜಿ ಮಾಡಬೇಕು ಅಂದರೆ ಮಾಡಲೇಬೇಕು, ಒಬ್ರಿಬ್ರು ಕೈಲಿ ಆಗಲ್ವಲ್ಲ.
ಬೇಕು. ಈಗ ಇದು ನಿಮ್ಮ ಏನು ಸ್ವೀಟ್ಸು ಸ್ಟಾರ್ಟ್ ಆಗಿ ಸುಮಾರು ಒಂದು ಎಪ್ಪತ್ತೈದನೇ ಇಸ್ವಿನಲ್ಲಿ ಸ್ಟಾರ್ಟ್ ಆಗಿರ್ಬೋದು ಇದು.
ಹ್ಞೂ ಹೌದು, ಎಪ್ಪತ್ತು ಎಪ್ಪತ್ತೈದರಿಂದ ಸ್ಟಾರ್ಟ್ ಆಗಿದೆ ಅಣ್ಣ.
ಹ್ಞೂ ಹೌದು.
ಇವತ್ತಿಗೆ ಬಂದು ಐವತ್ತು ವರ್ಷ ಮೇಲೆ ನಡೀತಿದೆ.
ಹ್ಞೂ ಮೂರನೇ ತಲೆಮಾರು ನಡೆಸ್ತಾ.
ಮೂರನೇ ತಲೆಮಾರು. ನಮ್ಮ ತಾತ ಆಯಿತು, ನಮ್ಮ ಅಪ್ಪ ಆಯಿತು, ಈಗ ನಾನು ಮಾಡ್ತಾ ಇದ್ದೀನಿ. ಅವ್ರು ಹೇಳ್ಕೊಟ್ಟಂಗೆ ಕಸ್ಟಮರ್ಗೆ ಲಾಸ್ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಐಟಮ್ ಕೊಡು ಅಂತ ಹೇಳ್ಕೊಟ್ಟಿದ್ರು. ನಮ್ಮ ಅಪ್ಪ ಒಂದೇ ಮಾತು ಹೇಳ್ಕೊಟ್ಟಿದ್ದು ನನಗೆ. ಅದ್ರ ಪ್ರಕಾರ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ದೇವ್ರು ಚೆನ್ನಾಗಿ ಇಕ್ಕೋರೆ, ಜನಗಳಿಗೆ ಒಳ್ಳೆ ಸ್ವೀಟ್ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ಲಾಭದ ಪ್ರಶ್ನೆಯಿಂದ ಯಾವುದೇ ಕಾರಣಕ್ಕೂ ನಾನು ಸ್ವೀಟ್ ಮಾಡ್ತಾ ಇಲ್ಲ, ಮಾರ್ತಾ ಇಲ್ಲ. ನಾನು ಜನಗಳಿಗೆ ಕ್ವಾಲಿಟಿ ಕೊಡಬೇಕು, ಒಳ್ಳೆ ಐಟಮ್ ಕೊಡಬೇಕು ಅಂತ ಮಾಡ್ತಾ ಇದ್ದೀನಿ.
ಮತ್ತು ನಿಮಗೆ ಕಸ್ಟಮರ್ಸ್ ಅಟ್ರಾಕ್ಷನ್ ಯಾವ ರೀತಿ ಇದೆ?
ನಮ್ಮದು ಕಸ್ಟಮರ್ಸ್ ಬಂದು ಮೊದಲಿಂದನೂ ನಮ್ಮ ಅಪ್ಪನ ಕಾಲದಿಂದನೂ ಏನಿದಾರ ಕಸ್ಟಮರ್ಸ್ ಇದ್ದೇ ಇದ್ದಾರೆ. ಯಾಕೆಂದರೆ ನ್ಯಾಶ್ ನ್ಯಾಷನಲ್ ಹೈವೇ ಅದಕ್ಕೂ ನಾವೇ ಸ್ವೀಟ್ ಕೊಡೋದು, ಬೆಂಗಳೂರಿಗೆಲ್ಲ ಹೋಗುತ್ತೆ.
ಸುಮಾರು ಇಂಡಸ್ಟ್ರೀಸ್ ಇಂಡಸ್ಟ್ರೀಸ್ ಇದ್ದಾವೆ.
ಆಲ್ಮೋಸ್ಟ್ ಫ್ಯಾಕ್ಟ್ ಇಂಡಸ್ಟ್ರೀಸ್ಗೆಲ್ಲ ಆಲ್ಮೋಸ್ಟ್ ತಿಂಗಳಾಯ್ತು ಅಂದರೆ ಅವ್ರ ಫಂಕ್ಷನ್ ಏನಾದ್ರು ಒಂದು ಇದ್ದೇ ಇರುತ್ತೆ, ಆ ಫಂಕ್ಷನ್ಗೆಲ್ಲ ನಾನೇ ಕೊಡೋದು. ಜಾನ್ಸನ್ ಆಗಲಿ ಯಾವುದಕ್ಕಾಗಲಿ ನಾನೇ ಕೊಡೋದು. ಇವತ್ತಿನವರೆಗೂ ಯಾರು ಕೊಡಲ್ಲ.
ಹ್ಞೂ
ಅವ್ರು ಏನೇ ಬೇಕು ಅಂದರೂ ಸ್ವೀಟ್ ಶಿವಕ್ಕೆ ಫೋನ್ ಮಾಡಬೇಕು, ನನ್ನ ಹತ್ರನೇ ಸ್ವೀಟ್ ತಗೋಬೇಕು. ಕುಣಿಗಲ್ ತಾಲೂಕಲ್ಲಿ ಆಲ್ಮೋಸ್ಟ್ ಯಾರೇ ಆದ್ರೂ ನನ್ನ ಹತ್ರ ಬಂದೇ ಬರ್ತಾರೆ. ಕುಣಿಗಲ್ ತಾಲೂಕಿಂದ ಆಚೆಗೂ ಹೆಸರು ಮಾಡಿದ್ದೀವಿ ದೇವರ ಆಶೀರ್ವಾದದಿಂದ, ಹಾಗೆ ನಡ್ಸ್ಕೊಂಡು ಹೋಗ್ತಾರೆ.
ಮತ್ತು ನಿಮ್ಮ ಸ್ವೀಟಲ್ಲಿ ಎಷ್ಟು ಥರ ವೆರೈಟೀಸ್ ಮಾಡ್ತೀರಾ?
ಅಣ್ಣ ಸ್ವೀಟ್ಸಲ್ಲಿ ಮಿಕ್ಸರ್ನ ಪ್ಯೂರ್ ಕಡಲೆ ಹಿಟ್ಟಲ್ಲಿ ಮಾಡೋದು.
ಮಿಕ್ಸ್ಚರ್ ಯಾವ ಥರ ಮಾಡ್ತೀರಾ?
ಸ್ವೀಟ್ಸಲ್ಲಿ ಬಂದು ಒಂದು ಮೂವತ್ತರಿಂದ ಮೂವತ್ತೈದು ಥರ ವೆರೈಟಿ ಮಾಡಿರ್ತೀವಿ.
ವೆರೈಟೀಸ್.
ಅದು ಸ್ವಲ್ಪ ಸ್ವಲ್ಪ ಏನು ಮಾಡಲ್ಲ, ಎಲ್ಲ ಸಾವಿರಾರು ಕೆ ಜಿ, ಎರಡು ಸಾವಿರ ಮೂರು ಸಾವಿರ ಕ್ವಾಂಟಿಟಿ ಕೆ ಜಿಲಿ ಮಾಡಿರ್ತೀವಿ. ಎಲ್ಲ ಇವತ್ತು ನಾಳೆ ಖಾಲಿ ಆಗುತ್ತೆ, ಸೇಲ್ಸ್ ಮಾಡ್ತೀವಿ. ಎಲ್ಲ ಜಿಲೇಬಿ, ಜಾಂಗೀರು, ಲಾಡು, ಬಾದುಷಾ, ಬರ್ಫಿ ಐಟಮ್ಸಲ್ಲಿ ಡ್ರೈ ಫ್ರೂಟ್ ಬರ್ಫಿ, ಸೋಂಪುಡಿ ಸ್ಪೆಷಲ್ಲು, ಮತ್ತು ಸ್ಪೆಷಲ್ ಮೈಸೂರು ಪಾಕು ಪ್ರತಿಯೊಂದು ಮಾಡ್ತೀವಿ.
ಮತ್ತು ಇದ್ರ ಬಗ್ಗೆ ಇನ್ನೇನಾದ್ರು ಹೇಳೋದಿದೆಯಾ?
ಅಣ್ಣ ನಿಮ್ಮ ವಿಡಿಯೋ ಮುಖಾಂತರ ಒಂದೇ ಒಂದು ವಿಚಾರ ತಿಳಿಸ್ಬೇಕು ಅಂತ ಹೇಳ್ತಿದ್ದೀನಿ. ಯಾಕೆಂದರೆ ಇವತ್ತು ಲೋಕಲ್ ಬಿಸ್ನೆಸ್ಗೆ ಸಪೋರ್ಟ್ ಮಾಡಬೇಕು ಜನ.
ಹೌದು,
ಈಗ ಯಾರೇ ಆಗಲಿ ನಮ್ಮ ರೋಡಲ್ಲೇ ಇದೆ ಚಿನ್ನ ಬೆಳ್ಳಿ ಅಂಗಡಿ ಇದ್ದಾರೆ, ಎಲ್ಲರೂ ಎಲ್ಲರೂ ಹೋಗ್ಬಿಟ್ಟು ಸುಮಾರು ಸೇಟು ಅಂಗಡಿ ಎಲ್ಲ ಇದ್ದಾರೆ.
ಸುಮಾರು ಸೇಟು ಅಂಗಡಿಗಳಿದ್ದಾವೆ.
ಅವ್ರಿಗೆ ಬೆಳಗ್ಗೆ ಬಿಸ್ನೆಸ್ ಕೊಡೋರು ನಾವು.
ಹ್ಞೂ
ಯಾಕೆಂದರೆ ಒಂದು ಚಿನ್ನ ಬೇಕು, ಮನೇಲೇನೋ ಫಂಕ್ಷನ್ ಆಯಿತು, ಬೆಳ್ಳಿ ಬೇಕು, ನಾವು ಹೋಗಿ ಬಿಸ್ನೆಸ್ ಕೊಡ್ತೀವಿ. ಅವರು ಬಂದ್ಬಿಟ್ಟು ಈ ಫಂಕ್ಷನ್ಗಳಲ್ಲಿ ಹಲ್ದಿರಾಮ್ಸು, ಜಿ ಆರ್ ಬಿ ಅಂತ ಬಾಕ್ಸ್ಗಳು ಕೊಡ್ತಾರೆ.
ಹ್ಞೂ
ಅವ್ರು ಬಂದ್ಬಿಟ್ಟು ಅವ್ರ ಹತ್ರ ಯಾವತ್ತೂ ಚಿನ್ನ ತಗೊಂಡೋಗಿರಲ್ಲ. ಮತ್ತೆ ಬೇರೆ ಅಂಗಡಿ ಅವ್ರು ನಾವೇ ಹೋಗಿ ಬಿಸ್ನೆಸ್ ಕೊಟ್ಟಿರ್ತೀವಿ.
ಹೌದು,
ಅಂಥವ್ರು ಬಂದು ನಮಗೆ ಬಿಸ್ನೆಸ್ ಕೊಟ್ಟರೆ ಇನ್ನು ಅವ್ರ ಕಡೆಯಿಂದ ಸಪೋರ್ಟ್ ಆಗುತ್ತೆ. ಅದೇನು ಪ್ರೈಸ್ ಏನು ಅದ್ರೇನು ಜಾಸ್ತಿ ಇರಲ್ಲ, ನಮ್ಮದು ಅಷ್ಟೇ ಬರುತ್ತೆ ಆಲ್ಮೋಸ್ಟ್.
ಎಲ್ಲ ಕ್ವಾಲಿಟಿನೂ ಹಂಗೆ ಇರುತ್ತೆ.
ಇನ್ನು ಕ್ವಾಲಿಟಿ ಕೊಟ್ಟಿರ್ತೀವಿ ನಾವು, ಅದಕ್ಕಿಂತ ಕ್ವಾಲಿಟಿ ಡಬಲ್ ಕೊಟ್ಟಿರ್ತೀವಿ ಸ್ವೀಟು. ಬಟ್ ಜನ ಇಪ್ಪತ್ತು ಮೂವತ್ತು ರೂಪಾಯಿ ಬೀಳುತ್ತೆ ಅಂದ್ಬಿಟ್ಟು ಆ ಥರದ್ದು ಕೊಟ್ಟರೆ ನಮ್ಮದು ಲೋಕಲ್ ಬಿಸ್ನೆಸ್ನ ಸಪೋರ್ಟ್ ಮಾಡಬೇಕು ಅಂತ ನಾನು ನಿಮ್ಮ ವಿಡಿಯೋಯಿಂದ ಮನವಿ ಮಾಡ್ತೀನಿ.
ಮತ್ತು ಇದು ಏನೋ ಒಂದು ದೊಡ್ಡಪೇಟೆ ಒಂದು ಹಳೆ ಏರಿಯಾ ಇದು, ದೊಡ್ಡಪೇಟೆ ಸರ್ಕಲ್, ಇದ್ರೊಳಗೂ ದುರ್ಗಾ ಸರ್ಕಲ್ ಅಂದ್ಬಿಟ್ಟಿದ್ರೆ ಇಲ್ಲಿ ಮೂರು ನಾಲ್ಕು ರೋಡು ಸೇರುವಂಥ ಜಾಗ.
ಹೌದು
ಇಲ್ಲಿ ಯಾವ ಜನಸಂದಣಿ ತುಂಬ ಕ್ಲೌಡ್ ಆಗಿರುತ್ತೆ.
ಹಾಂ
ಇಲ್ಲಿ ಜೊತೆಯಲ್ಲಿ ಇಲ್ಲೊಂದು ನಾರಾಯಣಪ್ಪನ ಹೋಟ್ಲಿದೆ, ಅಲ್ಲೂ ನಾವು ಒಂದು ವೀಡಿಯೋ ಮಾಡಿದ್ವಿ, ಅಲ್ಲೂ ಏನು ಜನ ತುಂಬಿರ್ತಾರೆ.
ಹೌದು ಹೌದು.
ಆ ಥರ ನೀವು ನಿಮ್ಮ ಇದಕ್ಕೆ, ನಿಮ್ಮ ಬಿಸ್ನೆಸ್ಗೆ, ಈ ಜನಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ಗ್ರಾಹಕರಲ್ಲಿ ವಿನಂತಿ ಏನ್ ಬೇ ಏನಂದ್ರೆ ಏನಂದ್ರೆ ಏನೇ ಸ್ವೀಟ್ ಬೇಕು ಅಂದ್ರು ನಮ್ಮಲ್ಲೇ ಬನ್ನಿ, good quality and tasty sweets ಕೊಡ್ತೀವಿ. ಯಾವುದೇ ಕಾರಣಕ್ಕೂ ಕಳಬೇರಿಕೆ ಮಾಡಲ್ಲ. ಹೆಂಗೆ ಜನ ಬರ್ತಾರೆ ಅಂದ್ಬಿಟ್ಟು ಯಾವುದೋ ಡಮ್ಮಿ ಐಟಮ್ ಹಾಕಲ್ಲ, ಎಲ್ಲ ಕ್ವಾಲಿಟಿ ಐಟಮ್ ಹಾಕ್ತೀವಿ. ನಿಮಗೂ ಗೊತ್ತದು, ನಾನು ಹೇಳೋ ಅವಶ್ಯಕತೆ ಇರಲ್ಲ. ಈ ಹಬ್ಬಕ್ಕೆ ಬನ್ನಿ, ನಮ್ಮಲ್ಲಿ ಸ್ವೀಟ್ ತಗೊಂಡು ಹಬ್ಬ ಆಚರಿಸಿ ಅಂತ ಹೇಳ್ತೀನಿ. ದೀಪಾವಳಿಲಿ ಮೂರು ದಿನ ಇರುತ್ತೆ, ಆಯುಧ ಪೂಜೆಲಿ ಮೂರು ದಿನ ಇರುತ್ತೆ. ಎಲ್ಲರೂ ಬಂದು ನಮ್ಮ ಅಂಗಡಿಲೇ ಸ್ವೀಟ್ ತಗೊಳ್ಳಿ ಅಂತ ಹೇಳ್ತೀನಿ.
ಸರ್, ಕೆ ಬಿ ಗೌಡ ಅಂತೇಳಿ ಮುನಿನಪಾಳ್ಯ. ನಾವು ವರ್ಷ ವರ್ಷ ಇಲ್ಲೇ ಹಬ್ಬಕ್ಕೆಲ್ಲ ಸ್ವೀಟ್ ತಗೊಂಡು ಹೋಗೋದು. ಇಲ್ಲಿ ನಂಬರ್ ಒನ್ ಕ್ವಾಲಿಟಿ ಇದೆ. ಕುಣಿಗಲ್ ತಾಲೂಕಲ್ಲಿ ಇದು ಇದು ಅಂಗಡಿ ಬಿಟ್ಟರೆ ಬೇರೆ ಯಾವುದೂ ಅಂಗಡಿ ಇಲ್ಲ. ಶಿವು ಎಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ, ಯಾವುದೇ ಏನು ತೊಂದರೆ ಇಲ್ಲ. ಕುಣಿಗಲ್ಗೆ ಬೇರೆ ಯಾವುದೇ ಯಾವುದೇ ಚಾಲ್ದ ಈ ಕಾರಣಕ್ಕೂ ಬೇರೆ ಅಂಗಡಿ ಯಾರು ಚಾಲೆಂಜ್ ಮಾಡಕ್ ಆಗೋದೇ ಇಲ್ಲ. ಇದೇ ನಂಬರ್ ಒನ್ನು. ಹ್ಮ್ ಎಲ್ಲ ಎಲ್ಲ, ಹಾ, ಇಲ್ಲಿ ಬೆಲೆಯೊಳಗೂ ಇದ್ರೊಳಗೂ ರೀಸನಬಲ್ಲು, ಸ್ವಲ್ಪ ಗೌರವ ಘನತೆ ಎಲ್ಲಾನು. ಇವ್ರಿಗೆ ಕಸ್ಟಮರ್ಸ್ಗೆ ಬಹಳ ಗೌರವ ಕೊಡ್ತಾರೆ. ಕಸ್ಟಮರ್ಸ್ಗೆ ಬಹಳ ಗೌರವ ಕೊಡ್ತಾರೆ. ಒಂದು ಒಂದು ರೂಪಾಯಿ ಎರಡು ರೂಪಾಯಿ ಕಮ್ಮಿ ಆದ್ರು ತಗೋತಾರೆ, ಕೊಡ್ತಾರೆ. ಬಹಳ ಅಫೆಕ್ಷನ್ ಇದೆ. ಆ, ಏನು ತೊಂದರೆ ಇಲ್ಲ, ಮಾಡ್ಕೋಬೋದು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.